Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? ಹಾಯ್ ಹೋಪ್ ಎಲ್ಲ ಚೆನ್ನಾಗಿರ್ತೀರಾ ಅಂತ ಈ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಬನ್ನಿ, ನಮ್ಮ ಬೆಳಗ್ಗೆಯಿಂದ ಅಂದರೆ ಹೇಗೆ ಮಧ್ಯಾಹ್ನದಿಂದ ಮತ್ತೆ ಏನೇನಾಯಿತು ವ್ಲಾಗಲ್ಲಿ ಅಂತ ನೋಡೋಣ. ನನ್ನ ತಮ್ಮನ ಮಗ ಸಾಂಗ್ ಟಿ ವಿಲಿ ಸಾಂಗ್ ಬರ್ತಾ ಇರೋದಕ್ಕೆ ಡ್ಯಾನ್ಸ್ ಆಡ್ತಾ ಇದ್ದಾನೆ. ನಮ್ಮ ಅಣ್ಣನ ಮಗಳು, ತಮ್ಮನ ಮಗ ಎಲ್ಲ. ಇವಾಗ ಸದ್ಯಕ್ಕೆ ನಮ್ಮ ಮನೇಲಿ ಪುಟ್ಟ ಮಗು ಅಂದರೆ ಇವನೇ, ಎಲ್ಲರಿಗಿಂತ ಚಿಕ್ಕವನು. ಒಂಥರ ಖುಷಿ ಅವನು ಎತ್ಕೊಂಡು ಮುದ್ದಾಡಬೇಕು ಅಂದರೆ ಎಲ್ಲರಿಗೂ. ನೋಡಿ, ಅವನು ಡ್ಯಾನ್ಸ್ ಆಡ್ತಾಯಿದ್ರೆ ಎಲ್ಲರೂ ಅಜ್ಜಿದಿರು ತಾತಂದಿರು ಕುತ್ಕೊಂಡು ಅವ್ನ ಡ್ಯಾನ್ಸ್ನ ನೋಡ್ತಾ ಇದ್ದಾರೆ. ಬನ್ನಿ, ವ್ಲಾಗ್ ಹೇಗಿದೆ ಅಂತ ನೋಡೋಣ. ಮಧ್ಯಾಹ್ನಕ್ಕೆ ಏನು ಸ್ಪೆಷಲ್ ಅಡುಗೆ ಅಂದರೆ ಮಟನ್ ಸಾಂಬಾರು, ಚಿಕನ್ ಫ್ರೈ, ನೋಡಿ ಸಾಂಬಾರು. ಎಲ್ಲರೂ ಊಟಕ್ಕೆ ಕುತ್ಕೊಂಡಿದ್ರು, ಊಟಕ್ಕೆ ಬಡಿಸ್ತಾ ಇದ್ವಿ. ಬ್ಲೆಡ್ ಫ್ರೈ ಮತ್ತು ಇದು ಚಿಕನ್ ಫ್ರೈ, ಇಲ್ಲಿ ಬಿರಿಯಾನಿ ಎಲ್ಲ. ಆಗ ಅಡುಗೆ ಮುಗಿಸಿ ಎಲ್ಲರಿಗೂ ಇನ್ನೇನು ಒಂದು ಟ್ರಿಪ್ ಊಟಕ್ಕೆ ಇಟ್ಬಿಡೋಣ ಅಂತ ಊಟಕ್ಕೆ ಬಡಿಸ್ತಾ ಇದ್ವಿ. ಈ ಕಡೆ ಫಿಶ್ ಫ್ರೈ, ರೈಸು, ರಸಮು ಎಲ್ಲ ಮಾಡಿದ್ವಿ. ನಮ್ಮ ದೊಡ್ಡತ್ತೆ ಅವ್ರು ಊಟ ಅಡುಗೆ ಬಡಿಸ್ತಾಯಿದ್ರು. ನಾವು ಇಲ್ಲೇ ನಿಂತ್ಕೊಂಡು ಎಲ್ಲರಿಗೂ ಏನೇನು ಬೇಕೋ ಸಪ್ಲೈ ಮಾಡೋದಕ್ಕೆ ಕೊಡ್ತಾಯಿದ್ವಿ. ದೊಡ್ಡವರು ಅಡುಗೆ ಬ ಊಟಕ್ಕೆ ಬಡಿಸ್ತಾಯಿದ್ರು. ನೋಡಿ, ಎಲ್ಲ ಊಟಕ್ಕೆ ಒಂದು ಸಾಲು ಕುತ್ಕೊಂಡಿದ್ದಾರೆ. ಅಂದರೆ ಮಧ್ಯಾಹ್ನ ನಾನ್ ವೆಜ್ ಅಡುಗೆ ಮಾಡಬೇಕಂದ್ರೆ ಸ್ವಲ್ಪ ಲೇಟ್ ಆಯಿತು. ನಮ್ಮದು ಊಟ ಆಗೋ ಅಷ್ಟೊತ್ತಿಗೆ ಸಂಜೆ ಆರು ಗಂಟೆ ಹತ್ತತ್ರ ಆಯಿತು. ನಮ್ಮ ಸಾಲು ನಮ್ಮದು ಕುತ್ಕೊಳ್ಳೋ ಅಷ್ಟೊತ್ತಿಗೆ ನಮ್ಮ ಅಮ್ಮವರೆಲ್ಲ ಕುತ್ಕೊಂಡಿದ್ರು.
ನನ್ನ ಮಗಳು ನಮ್ಮನೆ ಬಂದು ಇವತ್ತು ಇಲ್ಲ ಇವತ್ತು ಖುಷಿ ಆಗ್ಬಿಡ. ಇವತ್ತು ನಮ್ಮ ಒಂದು ಖುಷಿ ಆಯ್ತು.
ಇವತ್ತು ಚಿಕನ್ ಮಾಡ್ತಾವ್ರೆ.
ಧೂಪ ಹಾಕಿ ಎಲ್ಲರೂ ಸಂತೋಷ.
ಇವಾಗೆ ನಮ್ಗೆ ಇವಾಗ ಡ್ಯಾನ್ಸ್ ಮಾಡ್ತಾವ್ರೆ ನೋಡ್ರಿ ಕೋಳಿ ತಾತ.
ಮತ್ತೆ.
ಏ ಅವ್ರಾಯ್ತು ಇವಾಗ.
ತಾತ ಬೋಟ್ ಕೋಳಿ.
ಇವ್ನು ನೋಡಿ ಇವಾಗ ತೆಗಿತಾನ ವಿಡಿಯೋ. ನಮ್ಗ್ ತೆಗ್ದ ಎಲ್ಲ ತೆಗ್ದೋಳ, ಅದೇನು ಬಂದಾಗ ತೆಗಿತಾನೆ ಅವಳು. ಏನೇನ್ ತೆಗ್ದೋಳು ಕಾಸು. ಹ್ಮ್ ಇಂದ್ರ ರೂಮಲ್ಲಿ ಇರ್ಬೇಕು ಹೇಳು ತಾಯಿ.
ನೋಡಿ, ನಮ್ಮದು ಸ್ವಲ್ಪ ಸಂಜೆ ಆಗೋಯ್ತು, ಊಟ ಮಾಡೋ ಅಷ್ಟೊತ್ತಿಗೆ ಲೇಟ್ ಆಗೋಯ್ತು. ಅದು ತಿನ್ನೋದಕ್ಕೂ ಆಗಲಿಲ್ಲ. ಲಾಸ್ಟಲ್ಲಿ ಎಲ್ಲ ಊಟ ಬಿಟ್ಟೆ. ಅಂದರೆ ಲಾಸ್ಟಲ್ಲಿ ತಿಂದಿದ್ದೆ ಸ್ವಲ್ಪ ಬಿರಿಯಾನಿ ಹಾಕ್ಸ್ಕೊಂಡು ಬಿರಿಯಾನಿ ತಿಂದೆ. ಎಲ್ಲರೂ ಅಷ್ಟೇ, ಇಲ್ಲಿ ಕೂತಿರೋರೆಲ್ಲ ನಾವೆಲ್ಲ ಲಾಸ್ಟಲ್ಲಿ ಊಟ ಅಷ್ಟು ತಿನ್ನೋಕ್ಕಾಗಲಿಲ್ಲ, ಯಾಕಂದ್ರೆ ಲೇಟ್ ಆಗೋಯ್ತು. ಆಮೇಲೆ ಎಲೆ ಅಡಿಕೆ ಹಾಕ್ಕೊಳ್ತಾ ಇದ್ದೀವಿ.
ಜಾಸ್ತಿ ಆಗುತ್ತಾ?
ಅವರೇ ಹೇಳಿದ್ದು.
ಹಿಂಗ್ ಫೋಲ್ಡ್ ಮಾಡಿ, ಇದು ಹೀಗೆ ಫೋಲ್ಡ್ ಮಾಡಿ, ಇದು ಫೋಲ್ಡ್ ಮಾಡಿ, ಹೀಗೆ ಫೋಲ್ಡ್ ಮಾಡಿ.
ರೂಮ್ನಲ್ಲಿ చూపించుకుంటా. ಚಿಕನ್ ಚಿಕನ್.
ಊಟ ಎಲ್ಲ ಆದಮೇಲೆ ಎಲ್ಲ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡ್ಕೊಂಡು ಕುತ್ಕೊಳ್ಳೋಣ ಅಂತ ಕುತ್ಕೊಂಡ್ವಿ. ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಅವ್ರವ್ರು ಮಾತಾಡಿಕೊಂಡು, ಒಬ್ಬೊಬ್ರು ಮೊಬೈಲ್ ನೋಡೋದು, ಮಕ್ಕಳೆಲ್ಲ ಆಟಾಡೋದು ಎಲ್ಲ ಮಾಡ್ಕೊತಾಯಿದ್ರು. ನನಗೆ ಸ್ವಲ್ಪ ಎಲೆ ಅಡಿಕೆ ನಾನ್ ವೆಜ್ ಊಟ ಆಗಿರೋದ್ರಿಂದ ಸ್ವಲ್ಪ ಎಲೆ ಅಡಿಕೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಎಲೆ ಅಡಿಕೆ ಹಾಕ್ಕೊತಾ ಇದ್ದೆ. ನೋಡಿ ನಮ್ಮ ಮನೆಯವ್ರು ನೋಡ್ತವ್ರೆ, ಅವ್ರಿಗೆ ಎಲೆ ಅಡಿಕೆ ಹಾಕ್ಕೊಳ್ಳೋ ಹ್ಯಾಬಿಟೇ ಇಲ್ಲ, ಅದ್ರಲ್ಲಿ ನಾನು ಒಬ್ಳಿಗೆ ಇರೋದು. ನೋಡಿ ನಮ್ಮ ಅಕ್ಕ ಏನೋ ಹೇಳ್ತಾ ಇದ್ದಾರೆ ಮಾತಾಡಿಕೊಂಡು, <laughs> ವೀಡಿಯೋ ಮಾಡ್ತಾಯಿದ್ದೀನಿ ಅಂದ್ಬಿಟ್ಟು ಸುಮ್ಮನೆ ಆಗೋದ್ರು ಅವರು. ನೆಕ್ಸ್ಟ್ ಬಂದಿದ್ದು ಅಂದರೆ ಹೋಗ್ತಾ ಇರೋದು ನಮ್ಮ ತಮ್ಮ ಫ್ಯಾಮಿಲಿ, ಅವರು ಎಲ್ಲ ಆಯಿತು. ಇವಂದೇ ನೆಕ್ಸ್ಟ್ ಮದುವೆ ಇರೋದು, ಇವಂದೇ ನೆಕ್ಸ್ಟ್ ಮದುವೆಲಿ ಇವಂದು ವೀಡಿಯೋಸ್ ಎಲ್ಲ ಬರುತ್ತೆ ನೋಡಿ, ಲೈಕು ಶೇರು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇದು ಇವರು ಅದೇ ಫಂಕ್ಷನ್ ಎಲ್ಲ ತಿಥಿ ಫಂಕ್ಷನ್ ಎಲ್ಲ ಮುಗೀತಲ್ಲ, ಇನ್ನೇನು ಒಬ್ಬೊಬ್ಬರೇ ಹೊರಡ್ತಾ ಇದ್ದೀವಿ. ಅದ್ರಲ್ಲಿ ನನ್ನ ತಮ್ಮ, ತಮ್ಮ ಅಂದರೆ ಇವ್ರ ಅಣ್ಣನ ಮಗ ಇವನು, ಮಹೇಶ ಅಂತಿದ್ದಾನೆ, ಅವ್ರ ಅಣ್ಣನ ಮಗ. ತುಂಬ ನಮ್ಮ ಮನೇಲಿ ಇವನೇ ತುಂಬ ಚಿಕ್ಕವನು ಅಂದರೆ ಆಟ ಆಡ್ಸೋಕ್ಕೆ, ಇವಾಗ ಆಟ ಆಡೋದು ಅಂದರೆ ಇವನೇ ಇರೋದು. ನೆಕ್ಸ್ಟು ಇವ್ರು ಹೋದ್ಮೇಲೆ ಇನ್ನೂ ಬರೋರು ಇದ್ದರು ಫಂಕ್ಷನ್ಗೆ ಇನ್ನೂ, ಅಂದರೆ ನಮ್ಮ ಅಪ್ಪ ಇದಕ್ಕೆ ಇದಕ್ಕೆ ಇನ್ನೂ ಅತ್ತೆ ಮಗಳು ಒಬ್ಳು ಬಾಕಿ ಇದ್ಲು ಬರೋದು.
ಬಾಯ್ ಬಾಯ್ ಬಾಯ್.
ಈ ಕೇಲ್ ಮಾಡಲಿ,
ಸಾಕ್ ಬಿಡ ಪಾಪ, ಅವನೇನು ಬಾಯಲ್ಲಿ ಇಕ್ಕೊಂಬಿಟ್ಟೆ ಅಂತ ಚಪ್ಪರಿಸ್ತವನೆ ಪಾಪ.
ಈ ಕೇಲ್ ಮಾಡು.
ಬಾಟಲ್ ತಂದಿಲ್ಲ ನೀನು.
ದೊಡ್ಡಪ್ಪ ಬೈ ಮಾಡು.
ಬಾಯ್ ಪಾಪ, ಹೈಫೈ ಕೊಟ್ಟು.
ನೋಡಿ ನಮ್ಮ ದೊಡ್ಡತ್ತೆ ಮಗಳು ಇವಾಗ ಬಂದ್ಲು. ಅದೇ ಲೇಟ್ ಆಯಿತು, ಎಲ್ಲರೂ ಬಂದು ಹೋದರು. ಅಂದರೆ ಇನ್ನು ಇವ್ರು ಬಂದಮೇಲೆ ಇನ್ನು ನಾವು ಇನ್ನು ಸ್ವಲ್ಪ ಹೊತ್ತು ಹೊರಡಬೇಕು ಅಂದ್ಕೊಂಡು ವೇಟಿಂಗಲ್ಲೇ ಇದ್ವಿ.
ಅತ್ತೆ ಮಾತಾಡಿಸ್ತಾ.
ಎಲ್ಲ ಖಾಲಿ ಆದ್ಮೇಲೆ ಬಂದಿದ್ದೀರಾ?
ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆಗಿದರೆ please like and share and subscribe ಮಾಡಿ. ಯಾರ್ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. Thank you for watching.